ನಮಸ್ಕಾರ ಸ್ನೇಹಿತರೆ, ಇಂದಿನ ದಿವಸ ಕನ್ನಡದಲ್ಲಿ ಬೆನ್ನು ನೋವಿನ ಬಗ್ಗೆ ಹಲವು ವಿಷಯಗಳನ್ನು ನಾವು ಅರಿಯಲು ಪ್ರಯತ್ನ ಮಾಡೋಣ. ಬೆನ್ನು ನೋವು ಅತ್ಯಂತ ಸಾಮಾನ್ಯ, ಎಲ್ರಿಗೂ ಬರ್ತದೆ. ವಿಶೇಷವಾಗಿ 40-50 ವಯಸ್ಸು ದಾಟ್ತಂದರೆ ಅಯ್ಯೋ ಬೆನ್ನು ಹಿಡೀತು, ಅಯ್ಯೋ ಬೆನ್ನು ನೋವು ಆಯಿತು, ಕೂತ್ಕೊಳ್ಳೋಕೆ ಬರಲ್ಲ, ಏಳಲಿಕ್ಕೆ ಬರಲ್ಲ, ಇವೆಲ್ಲ ತುಂಬ ಸಾಮಾನ್ಯವಾದ ಒಂದು ಕಂಪ್ಲೇಂಟ್ ಅಂತ ಹೇಳಬಹುದು ಬೆನ್ನು ನೋವು. ಇದಕ್ಕೆ ಕಾರಣಗಳು ಹಲವಾರು ಇರ್ತವೆ. ಮೊದಲನೇದ್ದು ಸ್ನಾಯು ಹಾಗೂ ನಾವು ಕುಳಿತುಕೊಳ್ಳುವ ಭಂಗಿ ಸಂಬಂಧ ಕಾರಣಗಳು. ನಾವು ಹೇಗೆ ಕುಳಿತುಕೊಳ್ತೇವೆ, ನಮ್ಮ ಭಂಗಿ ಹೇಗಿರುತ್ತದೆ, ನಾವು ಎಲ್ಲಿ ತಪ್ತೇವೆ, ನಾವು ಯಾವತ್ತೂ ಸ್ಟ್ರೇಟಾಗಿ ಕೂತ್ಕೊಳ್ಬೇಕು, ನೇರವಾಗಿ ಕೂತ್ಕೊಳ್ಬೇಕು. ಸ್ವಲ್ಪ ಏನಾದರೂ ಹೀಗೆ ಹೀಗೆ ಮಾಡಿದರೆ, ತುಂಬ ಹೊತ್ತು ಒಂದೇ ಕಡೆ ಕೂತ್ಕೊಂಡ್ರೆ, ಒಂದು 40 ನಿಮಿಷ ಒಂದು ಕಡೆ ಕೂತ್ಕೊಂಡ ನಂತರ ಸ್ವಲ್ಪ ಓಡಾಡಬೇಕು, ಸ್ಥಳಾಂತರ ಮಾಡಬೇಕು. ವೈದ್ಯರು, ನ್ಯಾಯಾಧೀಶರು, ಆಮೇಲೆ ಬೆರಳಚ್ಚುಗಾರರು, ಆಮೇಲೆ ಟೆಲಿಫೋನ್ ಆಪರೇಟರ್ಗಳು. ಇವಾಗ ಟೆಲಿಫೋನ್ ಆಪರೇಟರ್ ಇಲ್ಲ, ಮೊಬೈಲ್ ಬಂದಿದೆ. ಮೊದಲಿನ ಕಾಲದಲ್ಲಿ ಅವರಿಗೆ ಪಾಪ ಬೆನ್ನು ನೋವು ಒಂದೇ ಕಡೆ ಕೂತ್ಕೊಂಡು ಕೂತ್ಕೊಂಡು ತುಂಬ ಬೆನ್ನು ನೋವು ಬರ್ತಿತ್ತು ಸ್ನೇಹಿತರೆ. ಸ್ನಾಯು ಎಳೆತ ಅಂತ ಹೇಳಿ, ಅಕಸ್ಮಾತ್ ಭಾರವಾದ ವಸ್ತುಗಳನ್ನು ಎತ್ತುವುದು, ಭಾರವಾದ ಬಕೆಟ್ ಎತ್ತುವುದು, ಭಾರವಾದ ಕೊಡ ಎತ್ತುವುದು, ಕೆಲವರು ಕಲ್ಲೆತ್ತಲಿಕ್ಕೆ ಒಂದು ಇದು ಮಾಡ್ತಾ ಇರ್ತಾರೆ, ವ್ಯಾಯಾಮ ಮಾಡ್ತಿರ್ತಾರೆ, ಒಂದು ಸ್ಪರ್ಧೆ ಇರ್ತದೆ ಹಳ್ಳಿಗಳಲ್ಲಿ. ಕಲ್ಲುಗಳನ್ನು ಎತ್ತಿ ಎಷ್ಟು ಹೆಚ್ಚಿನ ತೂಕದ ಕಲ್ಲುಗಳನ್ನು ಎತ್ತಾನೆ ಅವನಿಗೆ ಮೊದಲನೇ ಒಂದು ಪ್ರೈಸ್ ಅಂತ ಕೊಡ್ತಾ ಇರ್ತಾರೆ. ಆವಾಗ ಕೂಡ ಕೆಲವೊಮ್ಮೆ ಬೆನ್ನು ಚಕ್ಕಂತ ಸಡಿಲಾಗಿ ಬೆನ್ನು ಬರಬಹುದು. ತಪ್ಪಾದ ಭಂಗಿ ಬಗ್ಗೆ ನಾನು ಹೇಳಿದೆ. ಸರಿಯಾಗಿ ಕೂತ್ಕೊಳ್ಳಿಲ್ಲ ಅಂದರೆ ಅದೇ ಏನಂತಾರೆ ಅದಕ್ಕೆ, ನಾವು ಯಾವತ್ತು ಒಂಥರ ಇರೆಕ್ಟ್ ಪೋಸ್ಚರನ್ನು ಕೂತ್ಕೊಳ್ಬೇಕು. ಸ್ವಲ್ಪ ಅಂಕುಡೊಂಕಾದರೆ ಬೆನ್ನು ಬರಬಹುದು. ಬೆನ್ನಿನ ಬಲಹೀನತೆ, ಬೆನ್ನು ಬಲಹೀನವಾಗಿದ್ದರೆ ಮತ್ತು ಹೊಟ್ಟೆಯ ಸ್ನಾಯುಗಳು ಬಲಹೀನವಾಗಿದ್ದರೆ ಬೆನ್ನು ಬರುವುದು ಸಾಮಾನ್ಯ. ಇನ್ನು ಅತಿಯಾದ ಉಪಯೋಗ ಅಂತ ಹೇಳ್ತೇವೆ. ಕಡಿಮೆ ಉಪಯೋಗವೂ ಕೂಡ ತೊಂದರೆ ಮಾಡಬಹುದು. ಅದಕ್ಕೆ ಡಿಸ್ಯೂಸ್ ಅಟ್ರಫಿ ಅಂತ ಹೇಳ್ತೇವೆ. ಯಾವುದೇ ಒಂದು ಅಂಗಾಂಗ ನಾವು ಬಹಳ ದಿನಗಳವರೆಗೆ ಉಪಯೋಗ ಮಾಡಲಿಲ್ಲ ಅಂದರೆ ಅದು ನಮಗೆ ಕೈ ಕೊಡಬಹುದು.
ಅದರ ಸಾಮರ್ಥ್ಯ ಕುಂಠಿತಗೊಳ್ಬೋದು. ಇದರ ತದ್ವಿರುದ್ಧವಾಗಿ ಅತಿಯಾದ ಉಪಯೋಗ, ಹೆಚ್ಚು ಹೆಚ್ಚು ಉಪಯೋಗ ಮಾಡಿದಾಗ ಕೂಡ ಇದು ಬೆನ್ನಿನ ಸ್ನಾಯುಗಳು ಆವಾಗ ಕೂಡ ಕೆಲವರು ವ್ಯಾಯಾಮ ಮಾಡ್ತಾರೆ, ಜಿಮ್ಮಿಗೆ ಹೋಗ್ತಾರೆ, ದೊಡ್ಡ ದೊಡ್ಡ ವೇಟ್ ಎತ್ತಾರೆ, ಆವಾಗ ಕೂಡ ಅತಿಯಾದ ಉಪಯೋಗದಿಂದ ಬೆನ್ನು ಬರಬಹುದು. ಇನ್ನು ಅಸ್ಥಿ ಮತ್ತು ಶಿರಾಸಂಧಿ ಸಂಬಂಧಿತ ಕಾಯಿಲೆಗಳು, ಸ್ಪೈನ್ ಅಂತ ಹೇಳ್ತೇವಲ್ಲ, ಬೆನ್ನೆಲುಬು, ಅದರಿಂದ ತೊಂದರೆಯಿಂದ ಕೂಡ ಬೆನ್ನು ಬರ್ತದೆ. ಸ್ಲಿಪ್ ಡಿಸ್ಕ್ ಅಂತ ಹೇಳ್ತೇವೆ. ಸ್ಲಿಪ್ ಡಿಸ್ಕ್ ಆದಾಗ ಅದು ಒಳಗೆ ಏನೋ ಎಲುಬು ಜಾರಿದಾಗ ಅಥವಾ ಒಂದು ಎಲುಬು ಇನ್ನೊಂದು ಎಲುಬಿನ ಮೇಲೆ ಕೂತ್ಕೊಂಡಾಗ, ಅಪಚಿ ಆದಾಗ ಆವಾಗ ಕೂಡ ಬೆನ್ನು ಬರ್ತದೆ. ಸ್ಪಾಂಡಿಲೋಸಿಸ್ ನೀವು ಹೆಸರು ಕೇಳಿರ್ಬೋದು. ಇವಾಗ ಕುತ್ತಿಗೆಯಲ್ಲಿ ಸ್ಪಾಂಡಿಲೋಸಿಸ್ ಆಗ್ತದೆ, ಬೆನ್ನಲ್ಲಿ ಆಗ್ತದೆ, ಆವಾಗ ಕೂಡ ಬೆನ್ನು ತೀವ್ರವಾಗಿ ಬರಬಹುದು. ಇನ್ನು ನಮ್ಮ ಬೆನ್ನು ಹಿಂದ್ಗಡೆ ಒಂದು ಟ್ಯೂಬ್ ಪೈಪ್ ಥರ ಇರ್ತದೆ, ಸ್ಪೈನಲ್ ಕೆನಾಲ್ ಅಂತ. ಅದರಲ್ಲಿ ಒಂದು ದ್ರವ ಇರ್ತದೆ. ಅದು ಅದರ ಗಾತ್ರ ಕಡಿಮೆ ಆದಾಗ ಸ್ಟಿನೋಸಿಸ್ ಅಂತ ಹೇಳ್ತೇವೆ, ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್. ಅದರ ಗಾತ್ರ ಕುಗ್ಗಿದಾಗ, ಕಡಿಮೆ ಆದಾಗ ಆವಾಗ ಕೂಡ ತೀವ್ರವಾದ ಬೆನ್ನು ಬರಬಹುದು. ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೇವೆ. ಅಂದರೆ ವಿಶೇಷವಾಗಿ ಮಹಿಳೆಯರಲ್ಲಿ 50-60 ವಯಸ್ಸಾದ ನಂತರ ಆ ಅಸ್ಥಿಗಳು, ಎಲುಬುಗಳು ಜರ್ಜರಿತ ಆಗ್ತವೆ. ಅದರಿಂದ ಕೂಡ ತೀವ್ರವಾದ ಬೆನ್ನು ಬರಬಹುದು. ಇನ್ನು ಬೇರೆ ದೈಹಿಕ ಕಾಯಿಲೆಗಳು, ಮೂತ್ರಪಿಂಡ ಕಾಯಿಲೆಯಿಂದ ಬೆನ್ನು ಬರಬಹುದು. ಮೂತ್ರಪಿಂಡದಲ್ಲಿ ಕಲ್ಲು ಶೇಖರಣೆ ಆದರೆ ಅದು ಏನೂ ತೋರಿಸಲಾರದೆ ಬರೀ ತೀವ್ರವಾದ ಬೆನ್ನುವಿನಿಂದ ಮೂತ್ರಪಿಂಡ ಕಲ್ಲಿದೆ ಅಂಥೇಳಿ ವೈದ್ಯರು ಅದಕ್ಕೆ ರೋಗ ನಿದಾನ ಮಾಡಬಹುದು. ಇನ್ನು ಸ್ತ್ರೀರೋಗ ಕಾಯಿಲೆಗಳು, ಅನೇಕ ಸ್ತ್ರೀಯರಲ್ಲಿ ಗರ್ಭಾಶಯದ ಕಾಯಿಲೆಗಳು ಆವಾಗ ಕೂಡ ಅದಕ್ಕೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೇವೆ. ಗರ್ಭಾಶಯದಲ್ಲಿ ಸೋಂಕು, ಆವಾಗ ಅದು ವೈಟ್ ಡಿಸ್ಚಾರ್ಜ್ ಅಂತ ಹೇಳ್ತೇವೆ. ಆವಾಗ ಕೂಡ ಇಂಥ ಸ್ತ್ರೀಯರಿಗೆ ವಿಪರೀತ ಬೆನ್ನು ನೋವು ಬರಬಹುದು. ಇನ್ನು ಮಾನಸಿಕ ಮತ್ತು ಭಾವನಾತ್ಮಕ ಕಾರಣಗಳಿಂದ ವಿಪರೀತ ವಿಚಾರ, ವಿಪರೀತ ಆತಂಕ, ಖಿನ್ನತೆ. ಅವಾಗೇನು ಮಾಡ್ತಾರೆ ರೋಗಿಗಳು, ತಮ್ಮ ಖಿನ್ನತೆಯನ್ನು, ತಮ್ಮ ಆತಂಕವನ್ನು ನೋವಿನ ಮುಖಾಂತರ ವ್ಯಕ್ತಪಡಿಸಬಹುದು. ಬೆನ್ನು ನೋವು ಕೂಡ ಇದರ ಒಂದು ಮುಖ್ಯವಾದ ಕಾರಣ ಸ್ನೇಹಿತರೆ.
ಇನ್ನು ಇದನ್ನು ಹೇಗೆ ತಡೆಗಟ್ಟಬಹುದಂದರೆ, ತೀವ್ರವಾದ ನೋವಿದ್ದಾಗ ನಾವು ವೈದ್ಯರನ್ನು ಸಂಪರ್ಕ ಮಾಡಲಿಕ್ಕೆ ಬೇಕು. ಕೆಲವೊಂದು ಸರ್ತಿ ಎಲುಬು ಕೀಲು ತಜ್ಞರನ್ನು, ಕೆಲವೊಂದು ಸರ್ತಿ ಅನೇಕ ಬಾರಿ ನರಶಸ್ತ್ರ ಚಿಕಿತ್ಸಕರನ್ನು, ನ್ಯೂರೋ ಸರ್ಜನ್ ಸಂಪರ್ಕ ಮಾಡಲೇಬೇಕು. ಬೆನ್ನು ತೀವ್ರವಾದಾಗ ಅಥವಾ ಮೂತ್ರ ಮಾಡಲು ತೊಂದರೆ ಆದಾಗ, ಮಲಮೂತ್ರ ವಿಸರ್ಜನೆ ಗೊತ್ತಾಗಲಿಲ್ಲ ಅಂದರೆ ಬೆನ್ನು ಇದ್ದಾಗ ಅದು ನಿಮ್ಮ ನರ ತುಂಬ ಅಪಚಯ ಆಗಿದೆ, ಅದರ ಮೇಲೆ ತುಂಬ ಪ್ರೆಷರ್ ಬೀಳ್ತಾ ಇದೆ, ಅದೊಂಥರ ಎಮರ್ಜೆನ್ಸಿ ಇದ್ದ ಹಾಗೆ ಕೂಡಲೇ ನ್ಯೂರೋ ಸರ್ಜನ್ ಭೇಟಿಯಾಗಿ ಅಲ್ಲಿ ಇಲ್ಲಿ ಅಲೆದಾಡೋದು ಬೇಡ, ಸಮಯ ಪೋಲ್ ಮಾಡೋದು ಬೇಡ, ಹಣ ಪೋಲ್ ಮಾಡೋದು ಬೇಡ. ನೀವು ನರಶಸ್ತ್ರ ಚಿಕಿತ್ಸಕರು ನೋಡ್ತಾರೆ, MRI scan ಮಾಡ್ತಾರೆ, ಅಗತ್ಯ ಬಿದ್ದರೆ ಶಸ್ತ್ರಚಿಕಿತ್ಸೆ ಮಾಡಿ ನರದ ಮೇಲೆ ಏನು ಪ್ರೆಷರ್ ಬೀಳ್ತಾ ಇರ್ತದೆ, ಪ್ರೆಷರ್ ಅದನ್ನು ರಿಲೀಸ್ ಮಾಡಿ ಬಿಡಿಸಿ ನಿಮಗೆ ಸರಾಗವಾಗಿ ನರ ಒಳಗಡೆ ಅದು ತನ್ನ ಕಾರ್ಯವನ್ನು ಮಾಡುವಂತೆ ಮಾಡುತ್ತಾರೆ. ಆವಾಗ ಈ ಕಾಯಿಲೆಯಿಂದ ತಲೆದೂರ ಮೂತ್ರ ವಿಸರ್ಜನೆ, ಮಲಮೂತ್ರ ವಿಸರ್ಜನೆ ಇದೆ ಮೇಲೆ ನಿಮಗೇನು ಗೊತ್ತಾಗ್ತಾ ಇರೋದಿಲ್ಲ, ಅದು ಮತ್ತೆ ಸರಿಯಾಗ್ಬೋದು ಸ್ನೇಹಿತರೆ. ವ್ಯಾಯಾಮ ಬಹಳ ಮುಖ್ಯ. ಎಲ್ಲರೂ ನಾವು ನೆಗ್ಲೆಕ್ಟ್ ಮಾಡೋದು ವ್ಯಾಯಾಮವನ್ನು. ಪ್ರತಿನಿತ್ಯ ಒಂದು ಅರ್ಧ ಗಂಟೆ ವ್ಯಾಯಾಮ ಮಾಡಿ, ಹೊರಗಡೆ ವಾಯುವಿಹಾರ, ಈಜು ಬಹಳ ಒಳ್ಳೆಯ ಒಂದು ವ್ಯಾಯಾಮ ಬೆನ್ನೋವಿಗೆ. ಅನೇಕ ವ್ಯಕ್ತಿಗಳು ತಮ್ಮ ಸ್ಪೈನ್ ಪ್ರಾಬ್ಲಮ್ ಇದ್ದಾಗ ಈಜಾಡಿದರೆ ಪ್ರತಿನಿತ್ಯ ಅರ್ಧ ಗಂಟೆ ಈಜು ಮಾಡಿ ಒಂದು ತಿಂಗಳ ನಂತರ ತಮ್ಮ ಬೆನ್ನು ನೋವನ್ನು ಪೂರ್ತಿ ಶಮನ ಮಾಡಿಕೊಂಡಿದ್ದಾರೆ. ಇದನ್ನು ನೋಡ್ತೇವೆ, ಪ್ರತಿನಿತ್ಯ ನೋಡ್ತೇವೆ. ವ್ಯಾಯಾಮ ಅತಿ ಆಗಬಾರ್ದು, ಅತಿಯಾದರೆ ಅಮೃತ ವಿಷವಂತೆ. ಪ್ರತಿನಿತ್ಯ 1 ಗಂಟೆ ವ್ಯಾಯಾಮ ಮಾಡಿದರೆ ಏನೂ ತಪ್ಪಿಲ್ಲ, ಏನೂ ಅಭ್ಯಂತರ ಇಲ್ಲ. ಆಮೇಲೆ ಭಂಗಿ, ನೀವು ಕುಳಿತುಕೊಳ್ಳೋ ಭಂಗಿ ಇರೆಕ್ಟಾಗಿ ಸ್ಟ್ರೇಟಾಗಿ ಕೂತ್ಕೊಳ್ಳಿ ಪ್ರಯತ್ನ ಮಾಡಿ. ಒಂದು 50 ನಿಮಿಷ 1 ಗಂಟೆ ನೀವು ಒಂದೇ ಕಡೆ ಕೂತ್ಕೊಂಡ್ರೆ 1 ಗಂಟೆ ಆದಮೇಲೆ ಸ್ವಲ್ಪ ಓಡಾಡಿ, ಒಂದು 10 ನಿಮಿಷ ಅಲ್ಲಿ ಕೂತಲ್ಲೇ ಓಡಾಡಿ. ಅದರಿಂದ ನಿಮ್ಮ ಬೆನ್ನು ನೋವಿನ ಸಮಸ್ಯೆ ಪೂರ್ತಿಯಾಗಿ ಶಮನಗೊಳ್ಳಬಹುದು ಸ್ನೇಹಿತರೆ. ಇದರಿಂದ ಎಲ್ಲವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಿ, ಆವಾಗ ಬೆನ್ನು ಬರೋದಿಲ್ಲ. ಕೆಲವೊಂದು ಲಕ್ಷಣ ಹೇಳಿದ್ದೇನೆ, ಅಪಾಯವಾದ ಕೆಲವೊಂದು ಕಾಯಿಲೆಗಳನ್ನು ಹೇಳಿದ್ದೇನೆ. ಆವಾಗ ಬಂದಾಗ ತಜ್ಞರನ್ನು ಭೇಟಿಯಾಗಿ ನಿಮ್ಮ ಬೆನ್ನು ನೋವನ್ನು ಚೂರಿನ ಚಿಕಿತ್ಸೆ ಮಾಡಿಸಿಕೊಳ್ಳಿ. ನಾನು ಮೊದಲೇ ಹೇಳ್ತೇನೆ, ಅದು ಬರದ ಹಾಗೆ ನೋಡಿಕೊಳ್ಳಿ. ನಿಮ್ಮ ವ್ಯಾಯಾಮ, ನಿಮ್ಮ ಜೀವನ ಶೈಲಿಯಿಂದ ಬೆನ್ನು ನೋವು ಬರದ ಹಾಗೆ ನೋಡಿಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಜಾಗ್ರತೆಯಿಂದ ಕೆಲಸ ಮಾಡಿ.
ಕಾಳಜಿ ವಹಿಸಿ. ನಿಮ್ಮ ದೇಹ ಅಂದರೆ ಯಂತ್ರ ಇದ್ದ ಹಾಗೆ, ಬಾಡಿ ಲೈಕ್ ಮಷೀನ್ ಅಂತ ಹೇಳುತ್ತೆ. ಒಂದು ಯಂತ್ರವನ್ನು ಹೇಗೆ ನೋಡ್ಕೊಂಡು ಹೋಗ್ತೇವೆ, ಹಾಗೆ ನಿಮ್ಮ ದೇಹವನ್ನು ನೋಡ್ಕೊಂಡು ಹೋಗಬೇಕು. ಇಷ್ಟು ಮಾಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗೆ ಬೆನ್ನು ಬರಲಾರದು. ನಮಸ್ಕಾರ, ಧನ್ಯವಾದ.